ಈಗಾಗಲೇ ಬೆಳಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಬೇಡಿ ಸಂಸ್ಥೆಯ ಒಂದು ಕೊಟ್ಟಿ ಲೆಟರ್ ಹೆಡ್ಡನ್ನು ಸೃಷ್ಟಿ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆಗಿಂತ ಮುಂಚಿತ ಮೂರ್ನಾಲ್ಕು ದಿವಸ ಪೋಸ್ಟ್ ಕಾರ್ಡ್ ಎಂಬ ಒಂದು ಸೈಟ್ನಲ್ಲಿ, ವೆಬ್ಸೈಟ್ನಲ್ಲಿ ಅಥವಾ ವೆಬ್ ಏನೋ ಅಂತ ರಿಲೇಟೆಡ್ ಏನೋ ಇದೆ ಅದು, ಅದರಲ್ಲಿ ಒಂದು ನಾನು ಸೋನಿಯಾ ಗಾಂಧಿಯವರಿಗೆ ಪತ್ರ ಬರೆದ ಹಾಗೆ ಒಂದು ಕೊಟ್ಟಿ ಲೆಟರ್ ಹೆಡ್ಡನ್ನು ಸೃಷ್ಟಿ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ರು. ತದನಂತರ ಅನೇಕ ತದನಂತರ ಅನೇಕ ಮಾಧ್ಯಮದ ರಾಷ್ಟ್ರೀಯ ಮಾಧ್ಯಮದವರು ಕೂಡ N D T V, Srinivasan Jain, Rajdeep Sardesai ಎಲ್ಲರೂ ಕೂಡ ಭಾಳಷ್ಟು ಸ್ಥಳೀಯ ಎಲ್ಲರೂ ಕೂಡ ಕೇಳಿದರು. ನಾನು ಅದು ಒಂದು ಫೇಕ್ ಲೆಟರ್ ಹೆಡ್, ಅದು ನಮ್ಮ ನನ್ನ ಲೆಟರ್ ಹೆಡ್ ಅಲ್ಲ ಅಂತ ಹೇಳಿ ಇವತ್ತೊಂದು ದಿವಸ ನಾನು ಅದು ಹೇಳಿದ ಮೇಲೆ ಅವರೆಲ್ಲರೂ ಅಲ್ಲಿಗೆ ಅದನ್ನು ಮುಕ್ತಾಯಗೊಳಿಸಿದರು. ಈಗ ಮತ್ತೆ ಒಂದು ಕರ್ನಾಟಕ ರಾಜ್ಯದ ಒಂದು ಪ್ರಿಂಟ್ ಮಾಧ್ಯಮ ಮುಖ್ಯವಾಹಿನಿಯಲ್ಲಿ ಇವತ್ತೊಂದು ದಿವಸ ಮತ್ತೆ ಆ ಲೆಟರ್ ಹೆಡ್ಡನ್ನು ಸೃಷ್ಟಿ ಮಾಡಿ ಇವತ್ತು ಪ್ರಿಂಟ್ ಆಗಿದೆ. ಈ ಬಗ್ಗೆ ನಾನು ನನ್ನ ಕಾನೂನಿನ ಬೆಂಗಳೂರಿನ ನನ್ನ ಎಲ್ಲ ಅಡ್ವೈಸರ್ಸು ಮತ್ತು ಸ್ಥಳೀಯ ನಮ್ಮ ಕಾನೂನ ಅಡ್ವೈಸರ್ ಸುರೇಶ್ ಅಕ್ಕಿ ಅವರು, ಈಗ ನಾನು ನನಗಿರುವಂಥದ್ದು ನನ್ನ ಮನೆ ಹದ್ದಿಯಲ್ಲಿ ಬರುವಂಥದ್ದು, ನಾನು ಬೆಳಗ್ಗೆ ಪೇಪರ್ ಓದಿರುವಂಥದ್ದು ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಅದಕ್ಕೆ ನಾನು ಈಗ ಆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಆ ಪಕ್ಷದ ಗೂ ಕೂಡ ಅದನ್ನೆಲ್ಲನೂ ಕೂಡ ಕಳಿಸಿದ್ದೇನೆ. ಒಂದನೇದು ಅದು ಲೆಟರ್ ಹೆಡ್ ನಮ್ಮದು ಅಲ್ಲೇ ಅಲ್ಲ, ನಮ್ಮ B L D letter head ಮತ್ತು ಈ ಲೆಟರ್ ಹೆಡ್ ಬೇರೆ. ನಮ್ಮ B L D letter head ಮೇಲೆ ಮೇಲೆ ನಮ್ಮ ಅಡ್ರೆಸ್ ಬರಲ್ಲ, ಕೆಳಗೆ ಅಡ್ರೆಸ್ ಬರ್ತದೆ ಎರಡು ಸಾವಿರದ ಹದಿನೇಳರಲ್ಲಿ. ಎರಡನೇದು ಆ ಏನು ರೆಫರೆನ್ಸ್ ನಂಬರ್ ಹಾಕಿದಾರಲ್ಲ, ಅಂಥ ರೆಫರೆನ್ಸ್ ನಂಬರ್ ನಮ್ಮಲ್ಲಿ ಬಿ ಎಲ್ ಡಿ ಇಲ್ಲೇ ಇಲ್ಲ. ಮೂರನೇದಾಗಿ ಆ ಫೇಕ್ ಲೆಟರ್ ಹೆಡ್ ಏನಿದೆಯಲ್ಲ, ಅದರಲ್ಲಿ ಟೆಲಿಫೋನ್ ನಂಬರ್ ಇಲ್ಲ, ವೆಬ್ಸೈಟ್ ಇಲ್ಲ, ಪಿನ್ ಕೋಡ್ ಇಲ್ಲ. ನಮ್ಮ ಬಿ ಎಲ್ ಡಿ ಲೆಟರ್ ಹೆಡ್ನಲ್ಲಿ ಫಸ್ಟ್ ಆಫ್ ಆಲ್ ಲೆಟರೇ ಫೇಕ್ ಇದೆ. ಆದರೂ ಕೂಡ ಕೆಲವೊಂದು ಫೇಕ್ ಮಾಡುವಾಗಲೂ ಕೂಡ ಸ್ವಲ್ಪ ಶಾಣೆತನದ ಮಾಡಬೇಕಲ್ಲ ಏನ್ರಿ, ಅದಕ್ಕೆ ಮಾತನ್ನು ಹೇಳ್ತಾ ಇದ್ದೀನಿ. ಅಲ್ಲಿ ಬಂಗಾರಮ್ಮ ಸಜ್ಜನ್ ಕ್ಯಾಂಪಸ್ ಅಂತಿದೆ, S A J J A N Sajjan. ಅಲ್ಲಿ ಸಜ್ಜನ ಎ ಮತ್ತು ಸಜ್ಜನ ಕ್ಯಾಂಪಸ್ ಮಾಡಿದ್ದಾರೆ. ಎಂ ಬಿ ಪಾಟೀಲ್ ಅಂತ ಹೇಳಿ ನನ್ನ ಹೆಸರೇ, ಅವ್ರು ಲೆಟರ್ ಹೆಡ್ ಜನರಲ್ ಲೆಟರ್ ಇದೆ ನಮ್ಮಲ್ಲಿ. ಈಗ ಟೂ ತೌಸಂಡ್ ಸೆವೆಂಟೀನ್ದಿಂದ ಏನಿದೆಲ್ಲ ಲೆಟರ್ ಹೆಡ್ಸು ಎಲ್ಲ general president M B Patil. ಯಾಕೆ ನಾನು ನೀರಾವರಿ ಸಚಿವನಾಗಿದ್ದಾಗ ಕೂಡ ನಾನು ಇದು ಮಾಡಿರಲಿಲ್ಲ. M B Patil president, M B Patil president ಅಂತೂ ಕೂಡ ಇಲ್ಲ. ಲೆಟರ್ ಹೆಡ್ಡು ಅಡ್ರೆಸ್ಗಳು ಬೆಂಗಳೂರು ಅಡ್ರೆಸ್ಸು, ಬಿಜಾಪುರ ಅಡ್ರೆಸ್, ಎರಡು ಲೆಟರ್ ಹೆಡ್ ಇದ್ದಾವೆ, ಬೆಂಗಳೂರದೊಂದು ಬಿಜಾಪುರದೊಂದು, ಎರಡು ಲೆಟರ್ ಹೆಡ್ ಪ್ರೊಡ್ಯೂಸ್ ಮಾಡಿತ್ತು ನಾನು.
ಆಮೇಲೆ ವಿಜಯಪುರ್ ಸ್ಪೆಲ್ಲಿಂಗು ನಮ್ಮಲ್ಲಿ ವಿಜಯಪುರ್ ಅಂತಿದೆ, Vijay V A J I Y P U R ಅಂತ ಹೇಳಿದೆ ನಮ್ಮ ಲೆಟರ್ ಹೆಡ್ನಲ್ಲಿ. ಅಲ್ಲಿ ವಿಜಯಪುರ ಅಂತ ಮಾಡಿದ್ದಾರೆ. ಒಂದೇದು ಟೆಲಿಫೋನ್ ನಂಬರ್ ಇಲ್ಲ, ವೆಬ್ ಸ ಲಿಂಕ್ ಇಲ್ಲ, ಪಿನ್ ಕೋಡ್ ಇಲ್ಲ. ಆಮೇಲೆ ಎಂ ಬಿ ಪಾಟೀಲ್ ಅಂತ ಹೇಳಿದ್ರು ಇಲ್ಲ, letter totally letter head is first. ಆದರೂ ಕೂಡ ಡಿಸ್ಕ್ರಿಪೆನ್ಸಸ್ ಏನಿದೆ ಮಾಡ ಅದು ಕಳ್ತನ ಮಾಡುವಾಗ ಸ್ವಲ್ಪ ಹುಷಾರ್ಲಿ ಮಾಡಬೇಕಾಗ್ತದೆ. ಮಾಡಿದ್ದಾರೆ ಅದು ಕಳ್ತನ ಏನ್ರಿ. ಮತ್ತೇನು ಡಿಸ್ಕ್ರಿಪೆನ್ಸಿ ಅದು?
ಬಿ ಎಲ್ ಡಿ ಅಸೋಸಿಯೇಷನ್ ಮೂರು ಸಲ
ಬಿ ಎಲ್ ಡಿ ಅಸೋಸಿಯೇಷನ್
ಒಂದು B L D association ಶಾರ್ಟ್ನಾಗ B L D E ಅಂತ ಬರ್ದಾರೆ.
ಒಮ್ಮೆ
ಒಂದು Bijapur Lingayat district education association ಅಂತ ಬರೆದು
B L D association ಮೂರು ಸಲ ಬರೆದಿದ್ದಾರೆ. ಒಮ್ಮೆ B L
B L D E ಅಂತ ಬರೆದು ಅಸೋಸಿಯೇಷನ್ ಅಂತ ಬರ್ದಾರೆ.
ಒಮ್ಮೆ ಬಿ ಎಲ್ ಡಿ ಅಸೋಸಿಯೇಷನ್ ಅಂತ ಬರೆದಿದ್ದಾರೆ, ಒಮ್ಮೆ B Bijapur Lingayat district education association ಅಂತ ಬರೆದಿದ್ದಾರೆ.
ಕೆಳಗೆ Bijapur Lingayat district association ಬರೆದು ಅದ್ರ ಮುಂದೆ ಬ್ರ್ಯಾಕೆಟ್ನಾಗ ಮತ್ತೆ ಬಿ ಎಲ್ D E B L D A ಅಂತ.
ಅದ್ರ ಮುಂದೆ ಬ್ರಾಕೆಟ್ ಮತ್ತೆ ಬಿ ಎಲ್ ಡಿ ಅಂತ ಹಾಕಿದ್ದಾರೆ, ಮತ್ತೆ ಬಿ ಎಲ್ ಡಿ ಅಂತ ಹಾಕಿದ್ದಾರೆ. ಇಂಥ ಯಾವುದು ಲೆಟರ್ ನಮ್ಮಲ್ಲಿಲ್ಲ. ಇದು ಬೇಸಿಕಲಿ ಇದೆಲ್ಲ ಯಾಕೆ ಡಿಸ್ಕ್ರಿಪೆನ್ಸಸ್ ಹೇಳತ್ತಿದೀವಿ ಅಷ್ಟೇ. ಆದರೆ ಮುಖ್ಯವಾಗಿ ಆ ಲೆಟರ್ ಅಂಥ ಲೆಟರ್ ಹೆಡ್ಡೇ ನಮ್ಮಲ್ಲಿಲ್ಲ ಬಿ ಎಲ್ ಡಿಲಿ. ಇಷ್ಟರ ಮಟ್ಟಿಗೆ ಕೀಳು ಮಟ್ಟಕ್ಕೆ ಇವ್ರು ಇಳಿತಾರೆ. ಇದು ಹೇಸಿಗೆ ಕೆಲಸ, ಇದು ಅತ್ಯಂತ ಕೀಳು ಮಟ್ಟದ್ದು. ಇವತ್ತು ಲಿಂಗಾಯತ ಧರ್ಮ ನನ್ನ ಅಸ್ಮಿತೆ ಇರಬೇಕು. ಆದರೆ ಬಸವಣ್ಣನ ನಮಗೆ ಒಂದು ಸಂಸ್ಕೃತಿ ಕೊಟ್ಟಿದ್ದಾರೆ, ನಮ್ಮ ತಂದೆ ತಾಯಿ ನನಗೊಂದು ಸಂಸ್ಕೃತಿ ಕೊಟ್ಟಿದ್ದಾರೆ. ಈ ರೀತಿ ಧರ್ಮವನ್ನಾಗಲಿ ಬಸವಣ್ಣನ ಉಪೇಕ್ಷೆ ಆಗಲಿ, ನನ್ನ ರಕ್ ಮೈಯಲ್ಲಿ ಹರಿಯುತ್ತ ರಕ್ತ ಬಿ ಎಂ ಪಾಟೀಲ್ ರಕ್ತ. ನನಗೆ ಹಿಂದೆನೂ ಕೂಡ ಯಾರೂ ಕೂಡ ಇದೆ ನನಗೆ ಇಂಥ ಅನಿವಾರ್ಯತೆ ರಾಜಕೀಯದಾಗ ನಾನು ಬಂದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಇಂಥ ಕೀಳು ಮಟ್ಟಕ್ಕೆ ಹೇಸಿಗೆ ತನಕ ಇಳಿಲಿಕ್ಕೆ ನನಗೆ ದೇವರು ಎಂದೂ ಕೂಡ ನಮ್ಮ ತಂದೆಯವರಾಗಲಿ ನಮ್ಮ ದೇವರಾಗಿದ್ದು ಕೊಟ್ಟಿಲ್ಲ. ಈ ಇದನ್ನು ಉಪೇಕ್ಷಿಸಿ ಅಂಥ ಕೀಳು ಕೆಲಸ ಹೇಸಿಗೆ ಕೆಲಸ ಮಾಡುವಂಥದ್ದು ನಾನು ಉಪೇಕ್ಷಿಸಬಾರ್ದು. ಎಲ್ಲೋ ಒಂದು ಕಡೆ ಉಪೇಕ್ಷಿದೆ ತಪ್ಪಾಗಿ. ಇದು ಹೇಸಿಗೆ ಜನ ಮಾಡುವಂಥ ಕೆಲಸ ಇದು.
ಸರ್, ದೂರು ಯಾರ ಮೇಲೆ ಕೊಡ್ರಿ?
ನಾನೀಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎನ್ಕ್ವೈರಿ ಆಗಬೇಕು, ಅದನ್ನೆಲ್ಲನೂ ಕೂಡ ಕೊಟ್ಟಿದ್ದೀನಿ. ನಮ್ಮ ಅಡ್ವೊಕೇಟ್ ಕೂಡ ಇನ್ನೂ ಕೂಡ ಕೆಲವೊಂದು ಅನೆಕ್ಷರ್ಸ್ ಇವತ್ತೊಂದು ದಿವಸ ನಾನು ಇದು ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಈಗ ಇಲ್ಲಿ ಮತ್ತು ಎಸ್ ಪಿ ಕೊಡ್ತಾ ಇದ್ದೀನಿ. ನಾಳೆ ನನ್ನ ಲೀಗಲ್ ಟೀಮ್ನವರು ಕೂಡ ಈಗ ನಿರಂತರ ಸಂಪರ್ಕದಲ್ಲಿದ್ದಾರೆ. ನಾಳೆ ಬೆಂಗಳೂರಿನಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ನಾನು. ನಾಳೆ ನಾನು ಬೀದರ್ ಕಾರ್ಯಕ್ರಮ ಇತ್ತು, ಆದರೆ ಎಲ್ಲೋ ಒಂದು ಕಡೆ ನಾನು ಪಾಪ ಕಂಡ್ರೆ ಅವರಿಗೆ ಅವರಿಗೆ ನಾನು ಮತ್ತೊಂದು ದಿವಸ ನಾನು ರೀಶೆಡ್ಯೂಲ್ ಮಾಡ್ಕೋತೀನಿ. ನಾಳೆ ಬೆಂಗಳೂರಿನಲ್ಲಿ ಒಂದು ಬೃಹತ್ ಪತ್ರಿಕಾಗೋಷ್ಠಿ ಇದು ಮಾಡಿ ಜನ ಎಷ್ಟು ಕೀಳುಮಟ್ಟಕ್ಕೆ ಇಳಿತಾರೆ, ಯಾರ್ದೋ ತೇಜೋವಧೆ ಮಾಡ್ಲಿಕ್ಕೆ ಹೋಗಿ.
ಚುನಾವಣೆ ಟೈಮಲ್ಲಿ ಸರ್ ಅದೊಂದು ಬರುತ್ತೆ, ಆಮೇಲೆ ಒಂದು ಪತ್ರಿಕೆ ಅದನ್ನು ಮುದ್ರಣ ಮಾಡುತ್ತೆ, ಅದು ನಿಮ್ಮನ್ನು ಡ್ಯಾಮೇಜ್.
ಅದು ಚುನಾವ್ ಇದು ಒಂದೇ ಅಲ್ಲ ಸಲ ಅಲ್ಲ. ಆಮೇಲೆ ಕೇಳಿ ಏನಾಗಿದೆ, ಹೋದ ಸಲನೂ ಕೂಡ ಚುನಾವಣೆಗಿಂತ ಮೂರು ಎರಡು ಮೂರು ದಿವಸ ಮೊದಲು ಮಾಡಿದರು. ಎರಡು ಸಾವಿರದ ಹದಿನೇಳು ಈಗೇನು ಹೊಸದಲ್ಲ. ಅವಾಗ ಭಾಳಷ್ಟು ಮಂದಿ ಕೇಳಿದ್ರು, ಅವಾಗ ನಾವು ಇದು ರಿಪೋರ್ಟ್ ಮಾಡಿದ್ವಿ. ನಾನು ಅವಾಗೂ ಸೋಷಿಯಲ್ ಮೀಡಿಯಾದಾಗ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ, ನಿಮಗೆಲ್ಲ ಮಾಂತೇಶ್ ಕಳಿಸ್ತಾರೆ ಅದನ್ನು. ಮತ್ತೆ ಈಗ ಚುನಾವಣೆಗಿಂತ ಮುಂಚಿತ ಇದನ್ನು ಇದು ಹೇಸಿಗೆ ಕೆಲಸ. ನಮ್ಮ ಲಿಂಗಾಯತ ಧರ್ಮಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ನಾ ಯಾವತ್ತೂ ಸಂಬಂಧ ಇಲ್ಲ. ನೀವು ನನ್ನ ಚುನಾವಣೆ ನೋಡಿದಿರಿ, ಆ ಚುನಾವಣೆಯಲ್ಲಿ ನೀವೆಲ್ಲರೂ ಇದ್ದೀರಿ. ಬಬಲೇಶ್ವರ ಮತಕ್ಷೇತ್ರ ಒಂದು ನಾನು ಅಭಿವೃದ್ಧಿ ನೀರಾವರಿ ಬಿಟ್ಟು ನಾನು ಬೇರೆ ಯಾವ್ದ್ರ ಮಾತ್ರ ಕೇಳಿದ್ದೀನಿ? ನಾನು ನಾನು ಮಾಡಿದಂಥ ಕೆಲಸದ ಬಗ್ಗೆ ಕೇಳಿದ್ದೀನಿ, ಅಭಿವೃದ್ಧಿ ಬಗ್ಗೆ ಕೇಳಿದ್ದೀನಿ. ಎಂದಾದ್ರು ಲಿಂಗಾಯತ ಧರ್ಮ, ವೀರಶೈವ ಧರ್ಮ ಇದ್ರ ಇದ್ರ ಬಗ್ಗೆ ನಾನು ಚುನಾವಣೆಯಲ್ಲಿ ಒಂದು ಶಬ್ದ ಆದರೂ ನಾನು ಎಲ್ಲರೂ ತೆಗೆದಿದ್ದೀನಿ ಅಲ್ಲಿ? ನೀವು ಹೇಳಿ, ಎಲ್ಲರೂ ನೀವು ನಮ್ಮವರೇ ಇದ್ದೀರಿ, ನಮ್ಮ ಜಿಲ್ಲೆಯವರೇ ಇದ್ದೀರಿ, ಎಲ್ಲರೂ ಉಪೇಕ್ಷಿದ್ರು ನನ್ನ ಚುನಾವಣೆಗೆ. ಅದು ನಮ್ಮ ಅಸ್ಮಿತೆ, ಅದು ನಮ್ಮ ಮನೆಗಳಲ್ಲಿ, ನಮ್ಮ ಸಮುದಾಯದ ಮಧ್ಯದಲ್ಲಿ ಚುನಾವಣಾ ಸಂಬಂಧಿಸಿದಲ್ಲ ಅದು. ನಾಳೆ ಬೆಂಗಳೂರಿನಲ್ಲಿ ಡಿಟೇಲ್ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ.
Yes, thank you. Thank you.